ನ್ಯಾಯಮೂರ್ತಿಗಳು ಸೊ ಅವ್ರ ಬಗ್ಗೆ ನಮ್ಗೆ ಅನುಮಾನ ಇತ್ತು ಯಾಕೆಂತಂದರೆ ಒಂದೇ ಅವರ ಪಿ ಸಿದ್ದರಾಮಯ್ಯ ನೇಮಕ ಮಾಡಿದಂಥ ಪಿ ಎನ್ ದೇಸಾಯಿ ಸ ಪೈಸ ಒಂದು ಸುಳ್ಳು ವರದಿ ಕೊಡಬಹುದು ಅಂತ ಅನುಮಾನ ಇತ್ತು ಆದರೂ ಕೂಡ ಅವರು ತಮ್ಮ ಒಂದು ಸ್ಥಾನಕ್ಕೆ ಒಂದು ಗೌರವ ಕೊಡೋ ನಿಟ್ಟಿನಲ್ಲಿ ಸತ್ಯಾಂಶ ಕೊಡಿದಂಥ ವರದಿ ಕೊಡ್ತಾರೆ ಅಂತ ಸಣ್ಣ ನಿರೀಕ್ಷೆ ಇತ್ತು ಆದರೆ ಆ ನಿರೀಕ್ಷೆಯ ವಿರುದ್ಧವಾಗಿ ಅವರು ಕೂಡ ಒಂದು ಗೊಂದಲಕಾರಿಯಾದಂಥ ಮತ್ತು ಸುರಂಧ ಕೊಡಿದಂಥ ವರದಿಯನ್ನು ನೀಡಿದ್ದಾರೆ ಸೊ ಅದರಿಂದ ನನಗೆ ತುಂಬ ಭಾಳ ನೋವಾಯಿತು ಸೊ ಅಂತಂದ್ರೆ ಅವರು ಒಂದು ಕಡೆ ಅವ್ರು ಅವರೇ ಬರೀತಾರೆ ಸಾವಿರದ ತೊಂಬತ್ತೊಂದರ ನಿಯಮಾವಳಿ ಪ್ರಕಾರ ಏನು ವಿರುದ್ಧವಾಗಿ ನಿವೇಶನ ಹಂಚಿಕೆ ಮಾಡೋದು ಕಂಡು ಬನ್ನಿ ಸ್ಪಷ್ಟವಾಗಿ ಆದರೆ ಸಿದ್ದರಾಮಯ್ಯ ಕುಟುಂಬಕ್ಕೆ ಸಂಬಂಧಪಟ್ಟಾಗಿ ಬಂದಾಗ ಹದಿನೈದ ನಿವೇಶನ ಕೊಟ್ಟಿರೋದು ಕಾನೂನು ಬಾ ಅಂತ ಹೇಳಿದ್ರು ಇದೆಲ್ಲ ನೋಡೋದು ಸ್ಪಷ್ಟ ಗೊತ್ತಾಗುತ್ತೆ ಅವರು ಸುಳ್ಳು ವರದಿ ಕೊಟ್ಟಿದ್ದಾರೆ ಅಂತೇಳಿ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶ ಏನಂದರೆ ಇದು ತುಂಬ ಅಗಾಧವಾದಂಥ ಪ್ರಕರಣ ಆಗಿರೋದ್ರಿಂದ ಸೊ ನಾನು ಕೇವಲ ಸಣ್ಣ ವಿಚಾರ ಮಾತ್ರ ಹೇಳಿದ್ದೀನಿ ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ಹೇಳಿದ್ರೆ ಪರಿಣಿತರಾದಂಥ ತಾಂತ್ರಿಕ ಸಮಿತಿ ಒಂದು ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಅವ್ರ ಮೂಲಕ ಒಂದು ವರದಿ ತೊಗೊಂಡು ಕ್ರಮ ತೆಗೆದುಕೊಂಡು ಸ್ಪಷ್ಟವಾಗಿ ಬರೀತಾರೆ ಮತ್ತು ಇನ್ನೊಂದು ಕಡೆ ಬರೀತಾರೆ ನಿವೇಶನ ಹಂಚಿಕೆ ಮಾಡೋರು ಕಾನೂನು ಅಂತ ಬರೀತಾರೆ ಮತ್ತು ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅಕ್ರಮ ನಿವೇಶನ ಹಂಚಿಕೆ ಕಂಡು ಬಂದಿದ್ದು ಬರೀತಾರೆ ಇದೆಲ್ಲ ಬರೀತಾರೆ ಕೊನೆಗೆ ಸಿದ್ದರಾಮಯ್ಯ ವಿಚಾರಕ್ಕೆ ಬಂದಾಗ ಅವ್ರ ಕುಟುಂಬಕ್ಕೆ ನೀಡಿರೋ ನಿವೇಶನ ಕಾನೂನು ಬಾಯಿರಲ್ಲ ಅಂಥೇಳಿ ಆದರೆ ಇಲ್ಲಿ ಅವರಲ್ಲೇ ಗೊಂದಲ ಇರೋಂಥದ್ದು ಮತ್ತು ಅವರೇ ತಾ ಸ್ವತಃ ತಮಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಅವ್ನು ಸಮಗ್ರ ತನಿಖೆ ಮಾಡಿ ವರದಿಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಕೂಡ ಸ್ಪಷ್ಟ ತಿಳಿಸಿದಾರೆ ಅವರಿಗೆ ಆ ಒಂದು ಪರಿಣಿತಿ ಅಥವಾ ಸಾಧ್ಯತೆ ಇಲ್ಲದಾಗ ಅವ್ರ ಸರ್ಕಾರ ಗಮನಕ್ಕೆ ತಂದು ತಾಂತ್ರಿಕ ಸಮಿತಿಯಿಂದ ಒಂದು ತಜ್ಞರನ್ನು ಕೊಡೋದಾಗ ತಾಂತ್ರಿಕ ಸಮಿತಿ ರಚನೆ ಮಾಡಬೇಕಂತ ಒಂದು ಮ ವರದಿಯನ್ನು ಕೊಡಬೇಕಾಗಿದೆ ಹೊರತು ಇದು ಕಾನೂನು ಬಾಹಿರ ಇದು ಕಾನೂನು ಬಾಹಿರ ಅಂತೇಳಿ ಸ್ಪಷ್ಟವಾಗಿ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಬಹುದಾಗಿತ್ತು ಅನ್ನೋದು ನನ್ನ ಒಂದು ಅಭಿಪ್ರಾಯ ಹೌದು ಸರ್ ಸ್ಪಷ್ಟ ಗೊತ್ತಾಗೋದ ಅವ್ರು ವದೇ ಅಂಶಗಳನ್ನು ಕಂಡು ಬಂದಾಗ ಅವರು ಒಂದೊಂದು ಕಡೆ ಒಂದೊಂದು ರೀತಿ ಹೇಳಿರೋಂಥದ್ದೆಲ್ಲ ಗಮನಿಸಿದಾಗ ಸೊ ಇವರು ಕೂಡ ಒಂದೇ ಆದಂತಹ ಮತ್ತು ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಪ್ರಭಾವಕ್ಕೊಳಗಾಗಿ ಈ ಥರ ಜನರಿಗೆ ಒಂದು ವಂಚನೆ ಮಾಡೋ ರೀತಿಯಲ್ಲಿ ಗೊಂದಲಕಾರಿಯಾದ ಮತ್ತು ಸುಳಿನ ಕೊಡೆಯಿಂದ ವರದಿಯನ್ನು ಕೊಡಿದೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈ ವರದಿಗೂ ನನ್ನ ಹೋರಾಟಕ್ಕೂ ಯಾವುದೇ ಸಂಬಂಧ ಇಲ್ಲ ಯಾಕಂದರೆ ಅದು ಸರ್ಕಾರ ತಾನು ರಚನೆ ಮಾಡಿ ಕೆಲವರನ್ನ ಕಾಪಾಡ್ಕೊಳ್ಳೋಕೆ ಸರ ಪಡ್ತಕ್ಕಂಥ ವರದಿ ಸೊ ಈ ವರದಿ ನನ್ನ ಒಂದು ಹೋರಾಟಕ್ಕೆ ಯಾವುದೇ ರೀತಿಯ ಬಾಧಕ ಆಗಲ್ಲ ಹಾಗಾಗಿ ನನ್ನ ಹೋರಾಟ ಮುಂದುವರಿಯುತ್ತೆ ಸೊ ನಾನು ಈಗಾಗಲೇ ಹೇಳದಂತೆ ಏನು ಭ್ರಷ್ಟಾಚಾರ ನಡೆಸಿ ಮೈಸೂರು ನಗರಾಭಿವೃದ್ಧಿ ಐವತ್ತು ಐವತ್ತು ಪದದಲ್ಲಿ ನಿವೇಶನ ಪಡೆದರೆ ಅವರೆಲ್ಲರ ವಿರುದ್ಧ ಆರೋಪ ಸಾಬೀತಪಡಿಸಿ ಅವರಿಗೆಲ್ಲ ಶಿಕ್ಷೆ ಕೊಡಿಸುವಂಥ ಖಚಿತ ಅದರಲ್ಲಿ ತನಿಖೆ ಮುಂದುವರೆ ತನಿಖೆ ಅಂತೇಳಿ ಏನು ಲೋಕಾಯುಕ್ತ ಅಧಿಕಾರಿ ಹೇಳ್ತಾರೆ ಅವರು ಮಾನ್ಯ ನ್ಯಾಯಾಲಯಕ್ಕೆ ಸ್ಪಷ್ಟವಾದಂಥ ಮಾಹಿತಿಯನ್ನು ವರದಿಯನ್ನು ಕೊಡ್ತಾರಲ್ಲ ಹಾಗಾಗಿ ಕಳೆದ ವಿಚಾರಣೆ ದಿನಾಂಕದಲ್ಲಿ ಮಾನ್ಯ ನ್ಯಾಯಾಲಯ ಛೀಮಾರಿಯನ್ನು ಹಾಕಿ ಒಂದು ಸ್ಪಷ್ಟವಾದ ರೀತಿಯಲ್ಲಿ ಒಂದು ಸಮಗ್ರ ವರದಿ ಅಂದರೆ ಏನು ಮಾನ್ಯ ನ್ಯಾಯಾಲಯ ಆದೇಶ ಮಾಡುತ್ತೆ ಆವತ್ತಿನ ಇವತ್ತೂ ಯಾವ್ಯಾವ ಆರೋಪಗಳ ವಿರುದ್ಧ ಯಾವ್ಯಾವ ರೀತಿಯ ತನಿಖೆ ನಡೆಸಲಾಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ವರದಿ ಕೊಡೋ ಕೇಳಿದಾರೆ ಅಂತ ಹೇಳಿದ್ರೆ ಇದು ಈಗಾಗಲೇ ನಾಲ್ಕು ಒಂದರಿಂದ ನಾಲ್ಕನೇ ಆರೋಪಗಳ ವಿರುದ್ಧ ಒಂದು ಬಿ ಅಂತಿಮ ವರದಿ ಅಂತೇಳಿ ಸುಳ್ಳು ವರದಿ ಸಲ್ಲಿಸಿದ್ದಾರೆ ಆದರೆ ಮುಂದುವರೆ ತನಿಖೆ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ ಆದರೆ ಇವತ್ತಿನಗೂ ಮಾನ್ಯ ನ್ಯಾಯಾಲಯಕ್ಕೆ ಏನಾರು ಮಾಹಿತಿ ಕೊಡಿದ್ರೆ ಅದೆಲ್ಲೂ ಕೂಡ ಒಂದರಿಂದ ನಾಲ್ಕನೇ ಆರೋಪಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ತನಿಖೆ ಮಾಡಿಸೋ ಬಗ್ಗೆ ಒಂದು ಸ್ಪಷ್ಟ ಮಾಹಿತಿನ ಕೊಟ್ಟಿಲ್ಲ ಹಾಗಾಗಿ ನಾನು ಮಾನ್ಯ ನ್ಯಾಯಾಲಯಕ್ಕೆ ಮನವಿ ಮಾಡ್ಕೊಂಡಿದ್ದರಿಂದ ಮಾನ್ಯ ನ್ಯಾಯ ಒಂದು ಸೂಕ್ತ ಆದೇಶವನ್ನು ಮಾಡಿದೆ ಆ ಪ್ರಕಾರ ಮುಂದಿನ ವಿಚಾರಣಾ ದಿನಾಂಕದಲ್ಲಿ ಒಂದರ ನಾಲ್ಕನೇ ಆರೋಪಿಗೆ ಸಂಬಂಧ ಸೇರಿದಂತೆ ಸೊ ಎಲ್ಲ ಆರೋಪಿ ಅವ್ರದ್ದು ಏನನ್ನು ತನಿಖೆ ಮಾಡೋರ ಬಗ್ಗೆ ತನಿಖಾಧಿಕಾರಿ ಒಂದು ವರದಿಯನ್ನು ಕೊಟ್ಟ ನಂತರ ಸೊ ಮಾನ್ಯ ನ್ಯಾಯಾಲಯ ಏನು ಇವಾಗ ಅಂತಿಮ ವರದಿ ಸಲ್ಲಿಸಿದರೆ ಅದಕ್ಕೆ ಸಂಬಂಧಪಟ್ಟ ಒಂದು ಸೂಕ್ತ ಆದೇಶ ಮಾಡುತ್ತೆ ಅನ್ನೋದು ನಿರೀಕ್ಷೆ ಇದೆ ಅದು ಅದೇ ಗೊಂದಲ ಮಾಡ ಸೂಳಿಯನ್ನು ಕೊಡತಕ್ಕಂಥ ವರದಿ ಅಂತ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ